ಮೂರ್ತಿ ಪೂಜೆ ಚಂಡಾಲತ್ವ ಅಂತ ಒಂದು ಪ್ರಶ್ನೆ ಹೇಳಿದೆ.
ಹೌದು.
ಮೂರ್ತಿ ಪೂಜೆ ಮಾಡಿದ್ರೆ ಚಾಂಡಾಲತ್ವ ಬರ್ತದೆ, ಎಲ್ಲಿ ಬರ್ತದೆ, ಯಾವಾಗ ಬರ್ತದೆ ಅಂತ. ಮೂರ್ತಿ ಪ್ರತಿಷ್ಠಾಪನೆ ಆಗುವಾಗ ವೇದೋಕ್ತವಾಗಿ ಆಗಬೇಕು. ಆ ಕ್ರಮದಲ್ಲೇನಾದರೂ ಅಪಚಾರ ಆದರೆ ಅಂತಹ ಮೂರ್ತಿ ಪೂಜೆ ಮಾಡಿದ್ರೆ ಚಾಂಡಾಲತ್ವ ಬರ್ತದೆ. ಅಲ್ಲ, ಪ್ರತಿಷ್ಠಾಪಿಸಲ್ಪಟ್ಟಂತಹ ಮೂರ್ತಿಗೆ ಪೂಜೆ ಮಾಡುವಾಗ ವೇದೋಕ್ತವಾದದ್ದಕ್ಕೆ ವಿರುದ್ಧವಾಗಿ ಪೂಜೆ ಮಾಡಿದ್ರೆ, ಅಲ್ಲ, ಪುರಾಣೋಕ್ತಕ್ಕೂ ವಿರುದ್ಧವಾಗಿ ಮಾಡಿದ್ರೆ ಅಂತ ಹೇಳಿದೆ ನಾನು.
ಪುರಾಣೋಕ್ತವಾಗಿ ಮಾಡಿಬಿಟ್ರೆ,
ಹಾಗೇನಾದ್ರೂ ಕ್ರಮ ತಪ್ಪಿದ್ರೆ ಅಂತಹ ಮೂರ್ತಿ ಪೂಜೆಯಿಂದ ಚಾಂಡಾಲತ್ವ ಬರ್ತದೆ. ಮೂರ್ತಿ ಪೂಜೆ ಸರಿಯೇ ಹೌದು. ಯಾಕೆ ಅಂತ ಹೇಳಿದ್ರೆ ಸಗುಣಾರಾಧನೆ, ನಿರ್ಗುಣ ಆರಾಧನೆ. ದೇವರನ್ನ ಆರಾಧಿಸುವುದಕ್ಕೆ ಎರಡು ಕ್ರಮಗಳು. ಒಂದು ನಿರ್ಗುಣಾರಾಧನೆ ಅಂತ ಹೇಳಿದ್ರೆ ಯಾವ ಪಂಚಭೂತಗಳ ಯಾವ ಗುಣಗಳೂ ಇಲ್ಲದೆ ನಿರಾಕಾರವಾದಂತಹ ದೇವರನ್ನ, ನಿರ್ಗುಣನಾದಂತಹ ದೇವರನ್ನ ಮಾನಸಿಕವಾಗಿ ಏಕಾಗ್ರಗೊಳಿಸಿಕೊಂಡೇ ಆರಾಧಿಸುವಂತಹ ಕ್ರಮ. ಅಲ್ಲಿ ಯಾವುದೇ ಆಕಾರ ಬೇಕು ಅಂತಲೇ ಇಲ್ಲ, ನಿರಾಕಾರನಾಗಿಯೇ ಪೂಜೆ ಸಲ್ಲಿಸುವುದು.